ಕುಳಿತಿರ್ತಕ್ಕಂಥ ಎಲ್ಲ ನನ್ನ ಗುರು ಹಿರಿಯರಲ್ಲಿ ಹೇ ಕುರುಬರ ತೋಟದ ನಾಗಪ್ಪ ಮುತ್ಯನ ಒಂದು ಪುಣ್ಯರಾಧನೆ ನಿಮಿತ್ತವಾಗಿ ಈ ಜಾಗರಣೆ ಮಾಡ್ಬೇಕಂತ ತಿಳ್ಕೊಂಡು ಪ್ರತಿ ಸಲದಂತೆ ಈ ಸಲನು ಕೂಡ ಒಂದು ಇದ್ದೂರಿನ ಮೇಳ ಒಂದು ಒಳ್ಳೆಯ ಸುಪ್ರಸಿದ್ಧ ಕಲಾವಿದೆಯಾಗಿರ್ತಕ್ಕಂಥ
ಹೌದು ಹೌದು
ಶಾಂತಿಯ ಸಂಕೇತ ಆಗಿರ್ತಕ್ಕಂಥ
ಹೌದು
ಕುಮಾರಿಯಾಗಿರ್ತಕ್ಕಂಥ ಜ್ಯೋತಿ ಇಂಗಳಿಗೆ ಅವರ ಒಂದು ಕಲಾ ತಂಡದವ್ರನ್ನ ಕರೆಸಿ ಬಹುಶಃ ಇಲ್ಲಿ ಒಂದು 20-25 ಮೇಳದವರು ಹೆಣ್ಮಕ್ಳು ಬಂದು ಹಾಡ್ಯಾರ.
ಹೌದು ಹೌದು ಹಾಡ್ಯಾರಪ್ಪ ಈ ಟೇಜಿಗೆ.
ಕೊಳ್ಳೂರಿಗೆ ಸಿದ್ಧ ಇರ್ಬೋದು, ಕಲಬುರ್ಗಿ ಲಕ್ಷ್ಮಿ ಇರ್ಬೋದು, ಮಣ್ಣೂರು ರೇಣುಕಾ ಇರ್ಬೋದು, ಬೆನಕನಹಳ್ಳಿ ಮಾನಂದ ಇರ್ಬೋದು, ಮಾರಸನಹಳ್ಳಿ ಶಾಂತ ಇರ್ಬೋದು, ಇಂಗಳೇಶ್ವರದ ಯಾರ್ ಕ್ಷೇತ್ರ ಇರಬಹುದು, ಗೋವಿಂದ ಕೊಪ್ಪದ ನಂದಿನಿ ಇರಬಹುದು, ನಂದಿನಿ ಬಹಳ ಮಂದಿ ಇನ್ನೂ ಇವ್ರು ಅಲ್ಲದ ಇದೇ ನಮ್ಮ ಬೋರ್ಗಿ ಮ್ಯಾಲ ಇರ್ಬೋದು, ಜಿಗಜನಿಗೆ ಕಾಂಚನ ಇರಬಹುದು, ಅದಕ್ಕೆ ಬಹಳ ಮಂದಿ ಬಾಬಾನಗರ ಮಾಳು ಇರ್ಬೋದು, ಯಾವತ್ ಕೇಳಿ ಜಿಗಜನಿಗೆ ಲಕ್ಷ್ಮಣ್ ಇರ್ಬೋದು, ಬಿಜ್ಜರಗಿ ಕಲ್ಲು ಇರ್ಬೋದು,
ಹೌದಾ? ಕಾಂಚನ, ಹೌದ್ ಹೌದು, ಲಮನ್ ಇರ್ಬೋದು.
ಪೊಗಟ್ನೂರ್ ರೌತೂನು ಕೂಡ ಇಲ್ಲಿ ಸೇವಾ ಮಾಡ್ಯಾನ.
ಹೌದ್
ಇಲ್ಲಿ ಯಾರು ಉಳಿದ ಹಳ್ಳಿಯಿಂದ ದಿಲ್ಲಿವರೆಗೆ ತಿಳ್ಕೊಂಡು ಎಲ್ಲಾ ಕಲಾವಿದರ ಸೇವೆಯನ್ನ ಈ ಮುತ್ಯ ಮಾಡ್ಕೊಂಡ ನಡೆದೈತಿ ಪದ್ಧತಿ.
ಮಾಡ್ಯಾರ. ಹೌದ್
ಬಹುಶಃ ಇದು ಊರು ಜಾತ್ರೆ ಅಲ್ಲ, ಇದು ಸಣ್ಣ ತೋಟದೊಳಗ ಹಿರೇ ಕುರುಬ್ರನಂತ ಒಂದು ವಸ್ತಿ ಒಳಗ ಅದ್ರೊಳಗ ಅವನು ತಮ್ಮ ಅಣ್ಣ ತಮ್ಮರ ಕೂಡ್ಕೊಂಡ ಸ್ವಂತ ಮಾಡ್ಕೊಂಡು ನಮ್ಮ ಮುತ್ಯಾನ ಜಾತ್ರೆ ನಾವು ಎಟ್ಟು ಭಗವಂತ ಬುದ್ಧಿ ಕೊಡ್ತಾನ ಅಟ್ರ ಮಟ್ಟಿಗೆ ಮಾಡೋಣ, ಅನ್ನ ದಾಸೋಗ ಮಾಡೋಣ, ಜ್ಞಾನ ದಾಸೋಗ ಮಾಡೋಣ.
ಹೌದಪ್ಪ, ಹರಕೆ ಹೊತ್ತಾರ.
ಈ ಹಿರೇ ಕುರುಬ ತೋಟದವ್ರಿಗಿಂತ ಎಷ್ಟೋ ಮಂದಿ ನಮ್ಮ ಹಾಲು ಸಮಾಜದಾಗ ಅವ್ರಿಗಿಂತ ಶ್ರೀಮಂತರದಾರ,
ಕರೆ ಜಾತ್ರೆ ಮಾಡೋದಿಲ್ಲ ಅವರು.
ಜಾತ್ರೆ ಮಾಡಂಗಿಲ್ಲ.
ಹೌದು
ಯಾಕಂತಂದ್ರೆ ಜಾತ್ರೆ ಮಾಡಬೇಕಾದ್ರೆ ಅನ್ನ ದಾಸೋಗ ಮಾಡಬೇಕಾದ್ರೆ ಹಿಂದಿನ ಜನ್ಮದ ಪುಣ್ಯದ ಋಣ ಬೇಕು.
ಹೌದಪ್ಪ, ಹೌದು
ಇವು ಕರಿಯಪ್ಪನಾಗ್ಲಿ, ಸಿದ್ದಪ್ಪನಾಗ್ಲಿ, ಅಡವ್ಯಪ್ಪನಾಗ್ಲಿ, ಯಾವ ನಮ್ಮ ಇನ್ನೂ ತಮ್ಮಗಳ ಹೆಸರ ಶಿವಲಿಂಗಣ್ಣಾಗ್ಲಿ, ಬಹಳ ಮಂದಿ ಅಂತ ಬರದಾರ. ಇದು ಇವ್ರ ಪುಣ್ಯ ಅಲ್ಲ. ಕಲ್ಲಪ್ಪ ಮುತ್ಯ ಮತ್ತು ಭೀಮನ ಮುತ್ಯ ಲಚ್ಚವೈ ಪುಣ್ಯ.
ಹೌದು ಹೌದಪ್ಪ.
ನಾವು ಪಾಸ್ಬುಕ್ನ್ಯಾಗ ರೊಕ್ಕ ಇಟ್ಟಿವಂದ್ರ ಮಕ್ಕಳಿಗೆ ತಕ್ಕೊಲಕ್ ಬರ್ತೈತಿ, ನಮಗೂ ತಕ್ಕೊಲಕ್ ಬರ್ತೈತಿ.
ಕರೆ ಅವ್ರು ಸಹಿ ಬೇಕ್ರಲ್ಲ.
ಏ ಹಾ, ಹಂಗ ಕಲ್ಲಪ್ಪ ಮುತ್ಯ, ಭೀಮನ ಮುತ್ಯ, ನಾಗಪ್ಪ ಮುತ್ಯ ಈ ಮಕ್ಕಳ ಹೆಸರ್ಲೆ ಅಕೌಂಟ್ದಾಗ ಕೋಟಿಗಟ್ಲೆ ದುಡ್ಡಿಟ್ಟ.
ಇಟ್ರ ತಕೊಳಕ್ ಬರ್ತದ, ಇಟ್ರ ತಕೊಳಕ್ ಬರ್ತದ ಗುಳ. ಯಾರೇ ಮನೆಗೆ ತುಡಿಗೆ ಬಂದಾರ ಅಟ್ಟೇನ್ ಇಟ್ಟಲಾಕಿಲ್ಲ.
ಏ ಮಗನ, ರೊಕ್ಕ ಅಂದ್ರ ರೊಕ್ಕ ಅಲ್ಲೋ.
ಹಾ ಹಾ ಹಿಂಗ ಹೇಳ್ರಿ.
ಮತ್ ನೀ ಯಾಕೆ ತಿಳ್ಕೊಂಡಿ?
ರೊಕ್ಕನಂದ್ರ ಮತ್ತೊಂದು ಹೊಲ ಎಲ್ಲಿ ನೋಡ್ಬೇಕಂತ ಕರಿಯಪ್ಪ ಕಾಕ ನಾವು ವಿಚಾರ ಮಾಡಾಕತ್ತೀವು.
ಕೋಟಿಗಟ್ಲೆ ದುಡ್ಡು ಅಂದ್ರ ದುಡ್ಡಲ್ಲ. ಅವ್ರು ಏನ್ ಮಾಡ್ಯಾರ ಅಂದ್ರೆ ಹಿರಿಯರು ಹಸದವ್ರಿಗೆ ಒಂದು ರೊಟ್ಟಿ, ನೀರಡಿಸಿದವ್ರಿಗೆ ಒಂದು ಚರಿಗೆ ನೀರ, ಬಿಸಿಲಾಗ ನಿತ್ತವ್ರು ನೆಳ್ಳ ಕರೆದಾರ.
ಹೌದು ಹೌದು ಹೌದು. ಅದೇ ಪಾಸ್ಬುಕ್ದಾಗ ಜಮಾ ಇದ್ದಂಗ.
ಪರೋಪಕಾರ ಮಾಡ್ಯಾರ, ಪುಣ್ಯ ಮಾಡ್ಯಾರ, ದಯಾ ಮಾಡ್ಯಾರ, ಪ್ರೀತಿದಿಂದ ಕಾಣ್ಯಾರ, ವಿಶ್ವಾಸದಿಂದ ಕಾಣ್ಯಾರ ಅಂತ ಹೇಳಿ ಸದ್ಯ ಹಾದಿಗೊಂದು ಹೊಲ, ಓನಿಗೊಂದು ಮನಿ ಕಟ್ಟಿ ಬಬಲೇಶ್ವರ ತಕ್ಕ ಅವ್ರದೇ ಆಗೈತಿ ಮುತ್ತಪ್ಪನ.
ಹೌದು, MB ಪಾಟ್ಲಿಗತ್ತೇನ ಆಗ್ಯದ.
ಹಾ, MB ಪಾಟೀಲ್ರು ಅವ್ರ ಅಪ್ಪನ ಪುಣ್ಯ ಐತಿ, ಅವ್ರ ಅಪ್ಪನ ಪುಣ್ಯ ಐತಿ.
ಹೌದು, ಇವಂದು ಅಲ್ಲ. ಹೌದು, ಅವ್ರಿಗೆ ಅವ್ರ ಅಪ್ಪಗ ಹಂಗೆ ಹೋಗೈತೇನ ಅವ್ರ ಅಪ್ಪ.
ಹಾ, ಅವ್ರ ಅಪ್ಪನ ಪುಣ್ಯ ಐತಿ.
ಅವ್ರ ಅಪ್ಪ
ನೀ ಸ್ವಲ್ಪ ಗಪ್ ಮಗನ. ಯಾಕ್ರಿ ಇವು ಯಾಕಂತ ಕೇಳಿದ್ರೆ ಇದು ಅರಟಾಳ ಕಲ್ಮೇಶ ಮಾಸ್ಟರ್ ಡೊಳ್ಳಿನ ಪದ ಹಾಡಬೇಕಾದ್ರೆ ಇದು ನಮ್ಮದು ಅಲ್ಲಿದು.
ಯಾರ ಪುಣ್ಯಪ್ಪ?
ನಮ್ಮಪ್ಪ ಮಾಳಪ್ಪ ಹಾಡ್ಯಾನ, ಅವ್ರ ಅಪ್ಪ ರಾಮಪ್ಪ ಹಾಡ್ಯಾನ.
ರಾಮಪ್ಪನ ಕಥ ಅಚ್ಚ ಕಡೆ ಹಿಡಿದು ಬಂದದ.
ರಾಮಪ್ಪನ ಅಪ್ಪ ಮುರಿಯಪ್ಪ ಹಾಡ್ಯಾನ, ಮುರಿಯಪ್ಪನ ಅಪ್ಪ ಕಾಕ ಯಂಕನ್ಯಪ್ಪ ಹಾಡ್ಯಾನ.
ಯಾಕನಪ್ಪ ಹಾಡಿದ ಈ ಕಡೆ ಗೊತ್ತು ನಮಗ.
ಹಾ, ಇದಕ್ಕೆ ಯಾಕೆ ಕೇಳಿದ್ರೆ ಅವರೆಲ್ಲ ಮಾಡ್ಯಾರ ತಿಳ್ಕೊಂಡು, ಅವರು ದುಡದಾರ ತಿಳ್ಕೊಂಡು ಆ ದುಡುಕಿ ಪಗಾರ ನಮಗೆ ಈಗ ಕೂಡ ಕತ್ಯ.
ಹೌದು ಗುಳೆ. ಹೌದಪ್ಪ, ಹೌದಾ?
ಅದಕ್ಕೆ ಇರ್ಲಿ ಬಂಧುಗಳೇ, ಇಲ್ಲಿ ವಿಷಯ ಏನ್ ನಡೆದ ಕೇಳಿದ್ರೆ ಅವರು ಗುರುವಿನ ಪಾರ್ಟಿ ಹಿಡ್ದಾರ.
ಹೌದ್
ಕೆಂಚು ಮಾಸ್ತರ್ ಇಂಗಳಿಗೆ ಅವರು ನಮಗ ಶಿಷ್ಯನ್ ಪಾರ್ಟಿ ಬಿಟ್ಟ.
ಹೌದ್ ಬಿಟ್ಟಾರಪ್ಪ.
ಕೆಂಚು ಮಾಸ್ತರ್ಗೊಂದು ವಿನಂತಿ ಐತಿ,
ಏನಾದ್ರಿ?
ಗುರು ಕೊಡೋಳ ಇಟ್ರಾಯ
ಆ ಕಡೆ ಬೇರೆ ಎಲ್ಲ ಹಿಡ್ಕಲ್ಕ್ ಹೋಗ್ಯಾರ ನಮ್ಮ ಕಡೆ. ನಮ್ಮ ಊರ್ ಸನೆ ಮಾಡಕತ್ತಾರ ಮಾಸ್ತರ.
ಅಂದ್ರೆ ಇವನು ಯಾತಿ ಅವ್ರ ಮನೆ
ನಮ್ಮ ಊರ ನಾನು ಹುಚ್ಚುಳಿ ಮಗನೇ, ನಮ್ಮ ಕ್ಷೇತ್ರ. ಹೌದಿಲ್ಲ ನಮ್ಮ ಇವನ ಕ್ಷೇತ್ರ ಯಾವುದು?
ಶ್ಯಾವಳ
ಶಾವಳ ಸಿದ್ದನ ಕ್ಷೇತ್ರ ಇವಂದು. ಇವನ ಕ್ಷೇತ್ರ ಕನಮಡಿ.
ನೋಡ್ರಿ, ಹಿಡ್ಕಲ್ಲ ಹಾಲ ಸಿದ್ಧ ಕೊಡೋಳ ಇಟ್ರಾಯನ ಶಿಷ್ಯ.
ಹೌದಾ?
ಗುರು ಮತ್ತು ಶಿಷ್ಯರು ಇದ್ದಿದ್ದು ಖರೆ.
ಖರೆ.
ನಾ ಎಲ್ಲಾ ಲಿಂಗ ಹೆಂಗ ಒಂದು ಪವಾಡ ಮಾಡ್ಯಾನಲ್ಲ,
ಹೌದಾ?
ಮಡದಿ ತೀರಿಕೊಂಡು ಮ್ಯಾಗತ್ತು ವೈರಾಗ್ಯ ತಾಳಿ ಮುಗುಳ್ಕೊಳ ಎಲ್ಲಾ ಲಿಂಗ ಸ್ಮಶಾನ ಭೂಮಿ ಒಳಗೆ ವೈರಾಗ್ಯ ತಾಳಿ ಬಂದು ಲಕ್ಷಣದೊಳಗೆ 3 ಫೂಟ್ ಗುಮ್ಮ ಹಡ್ಡಿ
ಮುಚ್ಚಿದ ಸಿದ್ಧಲಿಂಗ ಮಹಾರಾಜ.
ಸಿದ್ಧಲಿಂಗ ಮುತ್ಯಾಗ 12,000 ಮಂದಿ ಶಿಷ್ಯ ಮಕ್ಕಳ.
12,000 ಮಂದಿ ಶಿಷ್ಯ ಮಕ್ಕಳು.
ಹಾ,
ಅದರಾಗ ಎಲ್ಲ ಲಿಂಗ
ಎಲ್ಲಾ ಲಿಂಗ ಇವನು ಒಬ್ಬ ಶಿಷ್ಯ ಮಗ 12,000 ಒಳಗೆ.
ಹೌದು
ಅವಾಗ ಎಲ್ಲ ಲಿಂಗ ಮುತ್ತಾಗತ್ತಾರ, ನನಗೆ ಲಿಂಗ ದೀಕ್ಷೆಯನ್ನು ಮಾಡು, ನನಗ ಜೋಳಿಗೆ ಕೊಡು, ಬೆತ್ತ ಕೊಡು ಅಂದಾಗ ಅವ ತಾನ ಹಂಗ ಜಲ್ದಿ ಕೊಡಕೇನ ಮಲ್ಲೈನ ಬೆಲ್ಲ ಮಾಡಿ ಏನು
ಹೌದು, ಹಾದೇ ಹಾದೇ ಕೊಡ್ತಾರ.
ಪರೀಕ್ಷೆ, ಭಕ್ತಿ ಪರೀಕ್ಷೆ ಮಾಡುದೈತಿ.
ಹೌದು
ಆ ಭಕ್ತಿ ಪರೀಕ್ಷೆದೊಳಗೆ ನೀ ಪಾಸ್ ಆದೆ ಅಂದ್ರೆ ನಿನಗ ನೌಕರಿ.
ಹೌದು ಹೌದಾ
ಅವಾಗ ಏನು ಪರೀಕ್ಷೆ ಒಡ್ತೀರಿ ಒಡ್ರಿ ಗುರುದೇವ ಅಂತ ತಿಳ್ಕೊಂಡು ಸಿದ್ಧಲಿಂಗ ಮುತ್ತನ ಶ್ರೀಚರಣಕ್ಕೆ ನಮಸ್ಕಾರ ಮಾಡಿದ, ಮನಮುಟ್ಟಿ ನಮಸ್ಕಾರ ಮಾಡಿದ
ಹೌದು. ಯಾರು ನಮಸ್ಕಾರ ಮಾಡಿದ್ರಿಪ್ಪ?
ಎಲ್ಲಾ ಲಿಂಗ ಮುತ್ಯ.
ಹೌದಪ್ಪ.
ಅವಾಗ ಏನೈತ್ರಿ ಷರತ್ ಅಂದಾಗ ಹೇಳ್ತಾನ ಎಲ್ಲಾ ಶಿಷ್ಯರಿಗೆ, 3 ಫೂಟ್ ಗುಮ್ಮ ಹಡ್ರಿ, ಅವನು ಎಲ್ಲಾ ಲಿಂಗ ಮುತ್ತನ ಒಳಗ ಇಡ್ರಿ, ಮ್ಯಾಗ ಮಣ್ಣು ಮುಚ್ಚ್ರಿ, 3 ದಿವಸ ನಾ ಕೆದರಿದೀವಂದ್ರ ಒಳಗ ಇದ್ದು ಎದುರಿಗೆ ಎದ್ದು ಬಂದೆ ಅಂದ್ರ ಹೌದು ಶಿಷ್ಯ ಎಲ್ಲ ಲಿಂಗ
ಹೌದು ಹೌದು, ಮ್ಯಾಲ ಮಣ್ಣು ಮುತ್ತರಿ, ಇಲ್ಲಿಕ್ಕಂದ್ರ ಅಲ್ಲೇ ಮುಗುದಿತ್ತಂದ್ರ ಮುಗಿಸಿ ಬಿಡ್ರಿ.
ಮುಗಿಸಿ ಬಿಡ್ರಿ ಅಂದಾಗ ಎಲ್ಲಾ ಲಿಂಗ ಮುತ್ಯ ಹೋಗಿ ಒಳಗ ಕೂತ ಕೆದರಿ ಮಣ್ಣು ಮುಚ್ಚಿ ಮ್ಯಾಗ ಒತ್ತಿ ಬಿಟ್ರು. ಒಳಗ ಓಂ ನಮ ಶಿವಾಯ ಸಿದ್ಧಲಿಂಗಾಯ ನಮತ್ ಚಾಲು ಮಾಡಿದ.
ವಾಯ್ ನೋಡ್ರಿ, ಕಿವಿ ಕೊಟ್ಟು ಕೇಳೋರು 12 ಮಂದಿ ಅಲ್ಲ, 1200 ಮಂದಿ ಶಿಶು ಮಕ್ಕಳ್ರಿ.
ಹೆಂಗ 1200 ಮಂದಿ ಶಿಷ್ಯ ಮಕ್ಕಳು ಊರು ಮಂದೆಲ್ಲ ಕೂಡಿ ಕಿವಿ ಹಚ್ಚಿ ಕೇಳ್ತಾರ.
ಓಂ ನಮಃ ಶಿವಾಯ್.
ಒಳಗ ಗುರುವಿನ ಜೈ ಸಿದ್ಧಲಿಂಗ ಜೈ ಸಿದ್ಧಲಿಂಗ ಅಂತೇಳಿ ಹೊರಗಿನ ಗುರುವಿನ ಗುಣಗಾನ ನಡೆದೈತಿ.
ಹೌದಪ್ಪ ಹೌದಾ.
3 ದಿವಸಗನ್ನ ಎಲ್ಲಾರು ಕರೆಸಿ ಕೆದರಿದ ಮಣ್ಣೆಲ್ಲ ಚದುರಿಸಿ ತೆಗೆದು ಒಗದ್ರು. ಒಳಗಿಂದ ಜೈ ಸಿದ್ಧಲಿಂಗ ಅಂತ ಎದ್ದು ಬಿಟ್ಟ ಮುಗುಳು ಕೊಡಿ ಎಲ್ಲ ಲಿಂಗ.
3 ದಿವಸ ರೀ.
ಹಾ,
ಈ ಬೋರ್ನಾಗ ಹುಡುಗ ಬಿದ್ದದಕ್ಕಿಂತ ಭಾರಿ ಆತಿದು.
ಸಾತ್ವಿಕ್ ಅನ್ನೋ ಹುಡುಗ 20 ತಾಸು ಒಳಗೆ ಇತ್ತು. ಎಲ್ಲಾ ಲಿಂಗ 3 ದಿವಸ ಮಣ್ಣಾಗಿದ್ದ ಬಂಧುಗಳೇ, ಅದೇ ಲಕ್ಷಣ ಕೊಂಪಿ ಜಗತ್ತಿನ್ಯಾಗ ಈಗ ಹಳಬೀಡು ಹಂಪಿ ಆಗೈತಿ ಬಂಧುಗಳೇ, ಹಳಬೀಡು.
ಬದುಕ್ಯಾನ. ಹೌದು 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 ಹೌದು. ಮೊನ್ನೆ ಹೋಗಿದ್ಲಾಗ ಹಳೆ ಬೀಡಕ್ಕು ನೋಡಿದೇನ,
ಅವಾಗ ಇಲ್ಲಿ ಇರಬೇಡ, ಒಂದೇ ಮಠದ ಗುರು ಶಿಷ್ಯರಿದ್ದೀವಂದ್ರೆ ಬೆಳೆದಿಲ್ಲ, ನೀ ಸಂಚಾರ ಮಾಡುತ್ತ ಹೋಗಂದ.
ಬೆಳೆದಿಲ್ಲ. ಎಷ್ಟು ದಿವ್ಸ ಹೋಗ್ಬೇಕಪ್ಪ ಗುರುವೇ ಅಂದತ್ತ.
7 ದಿವಸಕ್ಕೆ ಎಲ್ಲಿ ಹೊತ್ತು ಮುನುಗುತ್ತೈತಿ ಅಲ್ಲಿ ವಾಸ ಮಾಡಂದ.
ಅಲ್ಲಿ ವಸ್ತಿ ಮಾಡಂದತ್ತ ಗುಳ.
ಅವಾಗ ಎಲ್ಲಾ ಲಿಂಗ ಮುತ್ತ ಕಪ್ಪನಿ ಜೋಳಿಗಿ ಬೆತ್ತ ಕೊಟ್ಟ ಲಿಂಗ ದೀಕ್ಷೆಯನ್ನು ಮಾಡಿದ. ಅವಾಗ ಯಪ್ಪ ನಾ ಮಾತ್ರ ಹೊಂಟಿನಿ, ನನಗ ನಿನಗ ಭೆಟ್ಟಿ ಯಾವಾಗಂದ.
ತಿರುಗಿ ನಿಂತ ಹೇಳಿದತ್ತ ಎಲ್ಲಾ ಲಿಂಗ ಮಹಾರಾಜ, ಯಪ್ಪ ನಾ ನೀ ಹೇಳಿದಲ್ಲ ನಾವು ಹೊಂಟೀನಿ, ನಂದು ನಿಂದು ಭೇಟಿ ಅಂದು ಯಪ್ಪ ಅಂತ ಕೇಳಿದತ್ತ.
ಹಾ ಹಾ,
ಕಣ್ಣಾಗ ನೀರು ಬಂದ.
ಅವಾಗ ಹೇಳ್ತಾನ ಲಚ್ಚಾಣ ಸಿದ್ದಲಿಂಗ ಮುತ್ಯ, ಕರನುಳ್ಳ ಹಾಲ ಮತ್ತೊಗ ತಂದಿ ಶಿವಪ್ಪ ತಾಯಿ ಕಾಶಿಬಾಯಿ ಮಗ ಜಟ್ಟಿಂಗ್ರನ ಕೃಪಾಸ ಹುಟ್ಟಿದ ಖರ ಇತ್ತಂದ್ರ ಅಂಗೈ ಅಂಗಲ ಪದ್ಮ ಕರಿ ನಾಲಿಗೆ ಕಿವಿಗೆ ತೂತಿರ್ತಾವ ಹಿಡಿಕೋನ ಅಂದ.
ಹೌದು, ಯಾರು ಹೇಳಿದ್ರಪ್ಪ ಈ ಮಾತಾ?
ಲಚ್ಚಾಣ ಸಿದ್ದಲಿಂಗ ಮುತ್ಯ ಹೇಳಿದ.
ಅವನೇ ಎಲ್ಲಿ ಹುಟ್ಟಿ ಬಂದ?
ಎಲ್ಲಿ ಬಂದಪ್ಪ?
ಕಲಬುರಗಿ ಜಿಲ್ಲಾ ಆಳಂದ ತಾಲೂಕಿನಾಗ ಜಂಗಮರ ಮನೆಯೊಳಗೆ ಜಂಗಮ ಜ್ಯೋತಿ ಜಗದ ಜ್ಯೋತಿಯಾಗಿ ಹುಟ್ಟಿ ಬಂದ. ಷಡಕ್ಷರಿ ಶಿವಯೋಗಿ ಮುತ್ತಿಯಾಗಿ ಹುಟ್ಟಿ ಬಂದ.
ಹೋ ಹೌದು ಹೌದು
ಹೆಂಗೈತಿ ಗುರು ಶಿಷ್ಯರ ಸಂಬಂಧ?
ಹೌದು.
ಅದಕ್ಕ ಏನ್ರಿ
ಇವ್ರು ಏನ್ ಮಾಡ್ರಿ ಹೇಳನ್ರಿ? ಒಟ್ಟು ಹಿಡ್ಕಲ್ದಾಗ ಮುಗಿಸ್ಬಿಟ್ರಿ ಅಲ್ಲ. ಗುರುವಿನೂ ಅಲ್ಲೇ ಮುಗಿಸ್ರು, ಶಿಷ್ಯನೂ ಅಲ್ಲೇ ಮುಗಿಸ್ರು. ನೀ ಮುಂದೆ ಏನ್ ಹಾಡಂಗುಳ ಏನ?
ಇಲ್ಲಿ ಹಾಲು ಮತ್ತೊಳಗ ಒಂದು ವಿಷಯ ಹೇಳಿದ್ರು. ಪರಮಾತ್ಮ ಅಮೋಘ ಸಿದ್ಧನ ಗುರು ಸ್ವಾಮನಿಂಗ ಸಾನ್ಯ ಕೊಡಗ ಸೌದು ಶಿರಗಂಧ ಕೊಟ್ಟಾಗ ನೋದು ಪಾರ್ವತದೇವಿ ಪರಿಪರಿ ಕಾಡಿದ ಕಲ್ಲಕ್ಕೆ ಹುಳ ಮುಟ್ಲಾರ್ದು ಕಪ್ಪಿ ಮುಟ್ಲಾರ್ದು ಸೀತಾಟದ ಸೇವಾ ಮಾಡಿದ ನನ್ನ ಅಪ್ಪ ಯೋಗಿನದ ಅಮೋಘ ಸಿದ್ಧ.
ಹೌದ್.
ಹೆಗಲಿಗೆ ಹೋಮದ ಜಾಡಿ, ಕೈಯಾಗ ನೇಮದ ಬೆತ್ತ, ಬಂಡಾರ್ಚಿನ ಬಗಲಿಗೆ ಹಾಕೊಂಡು ಕಸಂಗಿ ಮೈಗೆ ದುರಿಸಿ ಹೂವಿನ ಬುಟ್ಟಿ ಹಿಡ್ಕೊಂಡು ಹುಳ ಮುಟ್ಲ ಹೂವ ತರ್ಲಿಕ್ಕೆ ಹೋದ. ಹೂವು ತೆಗೆದುಕೊಂಡು ಬಂದು ಗುರುವಿನ ಸೇವೆಯನ್ನ ಮಾಡಿದ
ಯಾರು ಮಾಡಿದ್ರಿಪ್ಪ?
ಅಮುಷಿದ್ದ ಮುತ್ಯ.
ಹೌದ್.
ಮುಂದೆ ಒಂದು ಅಡಿಕೇಶಿ ಅವತಾರದೊಳಗೆ ಏನ್ ಮಾಡ್ತಿದ್ದ ಮುತ್ತಪ್ಪನ?
ಏನ್ ಮಾಡ್ತಿದ್ರಿಪ್ಪ?
ದಿವಸ 1000 ಹೂ ಏರಿಸ್ತಿದ್ದ ಗುರುವಿಗೆ.
ಯಾರು ಅಮರ್ಸಿದ ಮುತ್ತ ಏರ್ಸ್ತಿದ್ದ.
ಅಮಸಿದ್ದ ಮುತ್ಯ ಅಡಿಕೇಶಿ ಋಷಿಯನ್ನು ಅವತಾರದಾಗ 1001 ದಳ ಏರಿಸಿ ಗುರುವಿನ ಸೇವಾ ಮಾಡ್ತಿದ್ದ.
1001 ಹೂ ಗುರುವಿಗೆ ಏರ್ಸ್ತಿದ್ದ ಪೂಜೆಕ.
ಹಾ ಹಾ, ನೀವು ಎಟ್ಟು ಏರಿಸ್ತೀರಿ ಮಾಳಿಂಗರಾಗ ಪೂಜಾಕ?
ಹೌದಪ್ಪ. ಎಲ್ಲಪ್ಪ ಬರಗಾಲದಾಗ ಹೂವೇ ಸಿಗುವಲ್ಲ, ಇದ್ದಂಗೆ ಪೂಜೆ ಮಾಡ್ತೀವಿ ನಾವು. ಹೂವನೇ ಇಲ್ರಿ ಈಗ, ಏನ್ ಮಾಡುದು?
ಹೂ ಅಲ್ಲ ಮಗನ, ನೀರಿತ್ತಂದ್ರ ಹೂ ಅಕ್ಕಾವ್.
ಹೌದು. ಮಾಳಿಗರಾಯಿಂದ ತ್ವಾಟ 2 ಎಕರೆ ಐತಿ, ಊರು ಬಡ್ಯಾಗ ಹಚ್ಚಬೇಕೈತಿ, ಕೊರೆ ನೀರಿಲ್ಲ.
ಅವಾಗ 1001 ಹೂ ಏರಿಸುವ ಹೊತ್ನ್ಯಾಗ ಆ ಹೂವಿನ ದುರುಡಿ ಅಂದ ಒಂದು ಹೂವು ಜಾರಿ ಪಾದದ ಮ್ಯಾಗ ಬಿತ್ತು ಅಡಿಕೇಶ ಋಷಿಗೆ.
ಯಾರಿಗೆ? ಹಾ ಹಾ ಹಾ
ಅವಾಗ ನೋಡ್ರಿ, ನನ್ನ ಗುರುವಿಗಾಗಿ ಹೂವು ಹೊತ್ನ್ಯಾಗ ಹೂ ಬಂದು ಪಾದಿನ ಮ್ಯಾಗ ಬಿದ್ದತ್ತಂದ್ರ ಈ ಪಾದ ಏನ್ ಮಾಡ್ಬೇಕಂತ ಪಾಪ ಮಾಡ್ತಾಳೆ. ಪಾದ ಕಡ್ದು ಬಿಟ್ಟ, ಪಾದಗಟ್ಟೆ.
ಹೌದು ಹೌದು. ಗುರುವಿಗೆ ಏರ್ಸ ಹೂ ಪಾದ ಮೇಲೆ ಬಿದ್ದದಂದ್ರ
ಪಾದವನ್ನು ಕಡ್ದ ಪಾದಗಟ್ಟೆ ಆಯ್ತು. ಮುಂದ ಏನನ್ನು ವಿಷಯಗಳು ಐತ ಮುಂದ ಗುರುವಿಗೆ ಏರ್ಸಕ್ಕ ಹೋದ.
ಪೂಜೆಕ
ಅವಾಗ ಗುರುನಾಥ ತನ ಏ ಅಂಸಿದ್ದ
ಎಲ್ಲ ಹೂ ಏರ್ಸಿ ಪೂಜೆ ನಡೀತತ್ತ. ಕೇಳ್ದತ್ತ, ದಿನ 1001 ಹೂ ಏರ್ಸ್ತಿದ್ದಿ, ಇಂದು ಒಂದು ಯಾಕೆ ಕಡಿಮೆ ಐತು ಅಂಶಿದ್ದ ಅಂದತ್ತ ಗುರು.
ಏನತ್ತ ಶಬಾಷ್. ಅವಾಗ ಹೇಳ್ತಾನ, ಯಪ್ಪ 1001 ಹೂ ಏರ್ಸುವತ್ನಾಗ 1000 ಹೂ ಒಂದಾಗೈತೆ ಅಂದ್ರೆ ಒಂದು ಹೂ ಕಮ್ಮೈತಿ.
ಹೌದು.
ಅವಾಗ ತನ್ನ ಚಂಡ ಕಡದ ಇದೇ ಹೂ ಅಂತ ಹೇಳಿ ಬಲಗೈ ಹಿಡಿದು ಗುರುವಿಗೆ ಅರ್ಪಣೆ ಮಾಡ್ತಾಗ ಶಿಷ್ಯ ಜಗತ್ತಿನಾಗ ಯಾರಿದ್ರೆ ಅವ ಅಡಿಕೇಶ ಋಷಿ, ಅವ ಅಮೋಘ ಸಿದ್ಧ ಮುತ್ಯ ಬಂಧುಗಳು.
ಶಿಶು ಮಗನ ಕಾಯಕರಿದು. ನಿಮ್ಮ ಗುರು ಯಾವ ರುಂಡ ಕಡ್ದ ಶಿಷ್ಯನ ಮುಂದಿಟ್ಟಾನು?
ಇಲ್ಲಿ ಪವಾಡ್ ಹೇಳುದೈತಿ,
ಹೌದ್. ಮನುಷ್ಯರ ರೋಗ ತೆಗೆದದ.
ಇಲ್ಲಿ ಇಲೆಕ್ಷನ್ ಇಲ್ಲ, ನೀ 5,000 ಕೊಟ್ಟ 10 ಹಿಂಗ ಇಲ್ಲ.
ಹೌದ್ ಹೌದ್.
ಗುರು ಏನು ಪವಾಡ ಮಾಡ್ಯಾನ, ಶಿಷ್ಯ ಏನು ಪವಾಡ ಮಾಡ್ಯಾನ,
2 ಗೆರೆಗಳನ್ನು ಹಾಕಿ ಕೊಟ್ಟಾರ, ಆ ಗೆರೆ ಒಳಗೆ ಹೋಗಬೇಕು.
ಇಷ್ಟೇ.
ಗುರುವಿಗಾಗಿ ಶಿಷ್ಯ ತನ್ನ ಪ್ರಾಣವನ್ನು ಪಣಕ್ಕಿಟ್ಟು ದುಡ್ದ.
ಹೌದ್.
ಇನ್ನೊಂದ ಹಾಲು ಮತ್ತಾಗ ಮಾತಾಡೋದು ಮುತ್ತಪ್ಪನ ಇವತ್ತ.
ಹೌದಪ್ಪ, ಹೌದು.
ಹಿಂಗಾಗಿ ಏನು ನೋವು ಹತ್ರ ತೀಂತೇರ ಹಾಲು ಮತ್ತ ಅನ್ನೋದೆಲ್ಲ ನಶಿಸಿ ಹೊಂಟೈತಿ.
ಹೌದ್.
ಯಾಕೆ ಕೇಳಿದ್ರೆ ವಿಷಯ ಎಲ್ಲ ಹಾ
ಒಬ್ಬದ ನಾವ ಇದು ಕೊಳೆಮಿಲ್ಲ, ಅದಕ್ಕೆ ರಾಮಾಯಣ ಹೇಳ್ತಾನವ. ಯಾರು ಗೊತ್ತಾಗೈತಿ ಮಾಡು ಗೌಡ್ರ ನಿನಗೂ?
ಇಲ್ಲಿ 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 ಯಾವ ಇರ್ಲಿ ಮುತ್ತಪ್ಪನ ಅವನು ಸುತ್ತದು.
ಹಾ, ಮುಂದ ಅನ್ನಂಗಿಲ್ಲ ನಾವು. ಅವನು ಸುತ್ತಂದ್ರೆ ನಮ್ಮ ವಿಷಯದಾಗ ಅದನ್ನ ತರಬೇಕು ಹಾಲು ಮತ್ತದ್ದು.
ಅದಕ್ಕೆ ಹಾಲಿನಂತ ವಿಷಯಗಳ ಇನ್ನೊಂದು ಹೇಳಿದ್ರೊಳಗೆ ಹೇಳಿದ್ರು, ನಿಮ್ಮ ಅಂಶದ ಮುತ್ಯ ದೊಡ್ಡವಿದ್ರ ಕಲ್ಮೇಶಿ ಮಾತ್ರ ಹೊಳ್ಳ್ಯಾಕ ನೋಡಿದಾನಂತ ಮಾತು ಕೇಳ್ಯಾರ.
ಆ ಕೇಳ ಅದನ್ನಟ್ಟ ಗೊತ್ತೈತೆ ಅವರಿಗೆ.
ಖರೆ ನಿಮ್ಮ ಗುರು ನಾಟಕ ಏನು ಮಾಡ್ಯಾನ ಅನ್ನೋದು ನಿಮಗ್ ಗೊತ್ತಿಲ್ಲ.
ಮೊದಲ ಗುರು ಸುಮಾರು ಅದಾನ ಅಂದಾಗ ಶಿಷ್ಯ ಹೊಳ್ ನೋಡ್ಯಾನ.
ಗುರು ಸುಮಾರ್ ಅಂದ್ರೆ ಏನು ಮಾಡ್ಯಾನ ಕೇಳಿದ್ರೆ, ಕೈಲಾಸದಾಗ ವಚನ ಕೊಟ್ಟ.
ಹೌದ,
ಅವಾಗ ಅಂಶದ ಮುತ್ಯ ಮುಂದೆ ಹೋದ, 3 ಕಿಲೋಮೀಟರ್ ಮುಂದಾದ ಗುರು ಬೆನ್ ಹತ್ತಿದ.
ಹಿಂದೇನು ಸಪ್ಪಳ ಬಂತು?
ಹಿಂದ ಕಲ್ಲು ಗುಂಡ್ಕಲ್ಲಾಗಿ ಗುಡು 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 ಸಪ್ಪಳ ಮಾಡ್ದ ನಿನ್ನ ಗುರುನಾಥ.
ನಾಟಕ ಮಾಡ್ಯಾನ ಗುರು. ನಾಟಕ ಮಾಡಿದಾಗ ಶಿಷ್ಯ ಏನು ಗುಡು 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 ಅಂದ. ನೀವು ತಿರುಗಿ ನೋಡ್ಯಾನ,
ನೋಡ್ರಿ, ಗುಡು ಗುಡು ಸಪ್ಪಳ ಯಾಕೆ ಮಾಡ್ಬೇಕು ನಿಮ್ಮಪ್ಪ ಗುರುನಾಥ?
ಹೊಳ್ಳಿ ನೋಡು ಸಂಬಂಧ ಮಾಡ್ಯಾನ. ಇವನು ಪಂಕ್ತಿ ಕೆಡಿಸ್ಬೇಕಂತ ಮಾಡ್ಯಾನ ಅವ.
ಖರೆ ನಮ್ಮಪ್ಪ ಬಿಟ್ಟೆನು ಮಾಯಿನಾದ ಮಕನಾಪುರ, ಜಾಲಿಗೇರಿ ಊರ, ಸಿದ್ದಾಪುರ ಪದ್ಮಾವನಿಟ್ಟ ನರಿಕೇರಿ ಊರಿಗೆ.
ಇಲ್ಲ, ಮತ್ ಸುತ್ತಾಸಿ ಬಂದ ಇವನು ಅಂತಿಲ್ಲಿ.
ಗುರುನಾಥ ನೀನು ನನ್ನ ಬಿಟ್ಟು ಇವತ್ತು ಮಾಯಾದ್ರೂ ಕೂಡ ನಿನ್ನ ಹೋಗಿ ಪ್ರಾಣ ಹೋಗಲ ತಿಳ್ಕೊಂಡು ಅರಿಕೇರಿ ಮಾಯದ ಗುಡ್ಡಕ್ಕೆ ಬಂದ ಹಗ್ಗ ಕೋಲಿಲ್ದೆ ಕೇಕತ್ತಂದ್ರೆ ಅಂತರ್ ಡೇರೆ ಹೊಡೆದ 12 ವರ್ಷ ತಪಸ್ಸು ಮಾಡಿ ಮತ್ತೆ ನಿನ್ನ ಗುರುನಾಥನ ಪಡ್ಕೊಂಡ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಬಂಧುಗಳೇ.
ಹೌದು, ತಪಸ್ಸು ಹೌದ್ ಹೌದ್.
ಹೆಂಗ್ ಬಿಡಿಸ್ರಿ?
ಹೌದ್.
ಮುಂಗಿ ಪಟ್ಟಣದೊಳಗ ಕೇಸು ರಾಜ ಅರಸಗ ಆರಾಮಿದ್ದಿದ್ದಿಲ್ಲ.
ಹೌದ್.
ಊರು ಜನ ಅಂತಾರ ನಮ್ಮ ರಾಜ ಆಗ ಸಾಯ್ತಾನ ಈಗ ಸಾಯ್ತಾನ, ಆಸರಿಕೆ ಬ್ಯಾಸರಿಕೆ ಗಳಿಗೆ ಬರೇ ಟೈಮ್ ಹಾಕ್ಲಿಕ್ಕೆ ಹತ್ತಾನ ತಿಳ್ಕೊಂಡು ಊರು ಮುಂದಿನ ಹೆಣ್ಣು ಮಕ್ಕಳು ನಾರ್ಯರು ಹಳ್ಳಕ್ಕ ನೀರು ತುಂಬಾಕ ಬಂದಿರು ಮುತ್ತಪ್ಪನ.
ಹೌದ್ರಿಪ್ಪ.
ಅವಾಗ ನನ್ನಪ್ಪ ಬೀರದೇವ್ರ ಹೊಣ್ಣ ಹೊಂಕಳ ಬಂಗಾರ ಕಿರಿಜಾಡಿ ಇರ್ತಕ್ಕಂಥ ಬೀರದೇವ್ರ ಹಾದು ಹೊಂಟಿದ್ದ.
ಏನ್ ಮಾಡ್ದ?
ಅವಾಗ ಇವ ತಾನ ಏನಾಗೈತ್ರಿ ಅಂದಾಗ, ಮುಂಗಿ ಪಟ್ಟದ ಕೇಸುರಾಜ ಅರಸಗ ಆರಾಮಿಲ್ರಿ, ಬರೇ ಹೊತ್ತು ಹಾಕ್ಲಿಕ್ಕತ್ತೇನ ಅಣ್ಣನ ಅಂದ.
ಹೌದ್. ಹೌದ್.
ನಾ ಅವನ್ ರೋಗ ಆರಾಮ ಮಾಡ್ತಾನಂದಿವ.
ಯಾರು? ಬೀರಪ್ಪ ಗುರು.
ಹಾ, ಅಲ್ಲಿ ಯಾಕತ್ತಂದ್ರೆ ಅಲ್ಲ ಎಲ್ಲೆಲ್ಲರು ಬಂದಾರ್, ಭವರೋಗದ ವೈದ್ಯ ಬಂದಾರ್, ನೀನ್ ನೋಡಾಕ ಇಟ್ಟದಿ ನಿನಗೇನಾಕತ್ತಿ ಮಳ್ಳ, ಎಂತಿಂತವ್ರು ಡಾಕ್ಟರ್ ನಿಗಿಲ್ ರಾಜ ಬೆಳ್ಳಿ ಬಂಗಾರ ಮುತ್ತು ರತ್ನ ವಜ್ರ ವೈಡೋರ ಆನಿ ಅಂಬಾರಿ ಕೊಟ್ಟಾನ, ಅವ್ರಿಗೆ ಆರಾಮಾಗಿಲ್ಲ, ನಿನಗೇನ್ ಆರಾಮಾಕತ್ತೆ ಅಂದ.
ಗುರು
ನಾ ಮಾಡೇ ಮಾಡ್ತಾನಂದ.
ಹೌದು.
ಅವಾಗ ಹೋಗಿ ಹೇಳ್ತಾನೆ, ನಿನ್ನ ರೋಗ ನಿವಾರಣೆ ಮಾಡ್ತಾನ ಕರೆ, ನನಗೆ ಏನ್ ಮಾಡ್ಬೇಕಂದ್ರೆ ಮೂರು ಸಾಮಾನು ಮಾಡಿ ಕೊಡ್ಬೇಕಂದ.
ಅವು ಯಾವ್ಯಾವು?
ಪಂಚಡಂಗಿ ವಾಯಿಗಂಗಳ ರುಮ್ಮುದು ಚೂರಿ.
ರೊಮ್ಮದ ಚೂರು. ಹೌದು.
ಹೆಂಗ್ ಮಾಡ್ಬೇಕ?
ಹೆಂಗ್ ಮಾಡ್ಬೇಕ?
ಐತಾರ ಮಾಸಿರ್ಬೇಕು,
ಮಧ್ಯ ಭಾರ ಆಗಿರ್ಬೇಕು.
ಮಧ್ಯ ಬಾರ ಮೂರರ ಮುಂಗಡಿ ಒಳಗ ಊದು ಕುಲುಮಿ ಹೋಡಿ ಅವಾಗ ತಯಾರು ಮಾಡಿ ಕೊಟ್ಟಂದ್ರೆ ನಿನ್ನ ರೋಗ ನಿವಾರಣೆ ಮಾಡ್ತಾನಂದ.
ಹೌದು ಹೌದು ಹೌದು.
ಅವಾಗ
ಅಲ್ಲೇ ಒಂದ್ ಸ್ವಲ್ಪ ಕಟ್ಟಿ ದಾಟಿ ಮುಂದೆ ಹೋಗ್ರಿ, ಅಟ್ಟೆ ಅದ.
ಹೆಂಗ್ರಿ? ಅವಾಗ ಮುಂದೆ ಐತಾರ ಮಾಸಿ ಬತ್ತು ಊದು ಕುಲುಮಿ ಹೊಡೆದು ಮೂರೂರು ಮುಂಗಡಿ ಮುಮ್ಮೆ ಮೂರೂರು ಮುಂಗಡಿ ಒಳಗೆ ತಯಾರು ಮಾಡ್ಲಿಕ್ಕೆ ಹೋದ.
ಹೌದು, ತಯಾರಾಗ್ಲಿಲ್ಲ.
ಖರೆ ತಯಾರಾಗವಲ್ಲು. ಯಾಕಾಗ್ಲಿಲ್ಲ?
ನಿಮ್ಮ ಗುರು ತಾಕತ್ತಿದ್ರೆ ಮಾಡ್ಬೇಕಾಗಿತ್ತು.
ಅಲ್ಲಿ ಮಾತು ಕೊಟ್ಟನಿಲ್ಲ, ನಿಮ್ಮ ರಾಜನ ರೋಗ ನಿವಾರಣೆ ಮಾಡ್ತಾನ ಮೂರು ಸಾಮಾನು ಕೂಡಂದ. ಅವ ಮೂರು ಸಾಮಾನು ಮಾಡಕ್ ರೆಡಿ ಅದಾನ, ನಿಮ್ಮ ಅಪ್ಪ್ಯಾಕ ಮಾಡ್ಲಿಲ್ಲ?
ಯಾರಿಂದ ತಯಾರಾಯ್ತಪ್ಪ ರುಮ್ಮದ ಚೂರಿ ವಾಯು ಗಂಗಳ?
ತಂದಿ ಹೋಗ್ಯಪ್ಪ ತಾಯಿ ಸುಗ್ಗಲ್ದಿ ಮಗ ಬಪ್ಪನ ಅವತಾರದಾಗ ಮಾಳಿಂಗರಾಯನ ಆರನೇ ಅವತಾರ ಬಪ್ಪನ ಅವತಾರ ಊದು ಕುಲುಮಿ ಒಳಗೆ ಹೋಗಿ ತಲೆ ಕೊಟ್ಟ ಸುತ್ತಗಿಲಿ ಹೊಡೆದ
ಹೌದು ಹೌದು. ಅಲ್ಲೇನಾಯ್ತು?
ಪಂಚಡಂಗಿ ವಾಯಗಂಗಳ ರುಮ್ಮು ಚೂರಿ ಮೂರು ತಯಾರದು.
ನಮ್ಮ ಶಿಷ್ಯಾನದಿಂದ ನಿಮ್ಮ ರುಮ್ಮದ ಚೂರಿ ಚಾಲುವಾಗಿ ಅವ್ರು ತಯಾರಾಗಿ ನಿದ್ದೆ ಮಾಡಬೇಡ್ರಿ ಸರ್, ಮಂಗಳಾರತಿ ಮಾಡಕ್ರೆ.
ನೋಡ್ರಿ, ರುಮ್ಮದ ಚೂರು ಎಲ್ಲಿ ಉಳಿತಂದ್ರ ಆರೇ ವಾಡಿ ಒಳಗೆ ಉಳಿತು.
ಹೌದ,
ಪಂಚಡಂಗಿ ಎಲ್ಲಿ ಉಳಿತಂದ್ರ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕು ಕಾಜಿ ಬೆಳಗ್ಗೆ ಕಾಶಿಲಿಂಗನ ಗುಡಿಯಾಗ ಉಳಿತು, ಸಾವಿರ ಕೊಳದಾಗ ಉಳಿತು.
ಸಾವಿರ ಏನೋ ವಿಷಯ ಹೊಂಟದ, ಹೋಗ್ಲಿ ನಟ್ಟು ಮುಂದಕ್ಕೆ.
ವಾಯುಗಂಗಾಳಿ ಎಲ್ಲಿ ಉಳಿತು?
ಎಲ್ಲದ್ರಿಪ್ಪ?
ಒಬ್ರು ಹೇಳ್ತಾರ ಜೈನಾಪುರದಾಗ ಐತೆ ಅಂತ ಹೇಳ್ತಾರ.
ಇವ್ ಹೇಳ್ತಾನ ಐನಾಪುರದಾಗ ಐತೈತಿ, ಇವ್ ಹೇಳ್ತಾನ ಗುಳೆ ಜೈನಾಪುರನ.
ಏ ಮುತ್ತಪ್ಪನ, ಇಬ್ರದು ಕರೆಕ್ಟೇ.
ಹೇಳ್ರಿಪ್ಪ. ಮತ್ತ
ಐನಾಪುರಕ್ಕೆ ಮೊದಲ ಮಗನ ಜೈನಾಪುರ ಹತ್ತಿರ.
ಜೈನಾಪುರ ಹತ್ತಿರ ಮತ್ತ ಹುಲಗಬಾಳಿಗೆ ಅರ್ಜುನಿಗೆ ಹತ್ತಿದ್ರ.
ಶಬಾಷ್.
ಹೌದು
ಹಂಗ ಬುಕ್ಕಿನ ಪ್ರಕಾರ ಆದ್ರೆ ಜೈನಾಪುರ ಬರದಾರ.
ಹೌದು
ಈಗ ನೀವು ಹಿರಿಯರ ಪ್ರಕಾರ ಆದ್ರೆ ಆಲುಕನೂರ ಅಂತ ಹೇಳ್ತಾರೆ.
ಹೌದಪ್ಪ, ಹೌದು ಹೌದು ಹೌದು
ಅವಾಗ ನಮ್ಮಪ್ಪ ಶಿಷ್ಯ ಅಲ್ಲಿ ಪ್ರಾಣ ಕೊಟ್ಟಾನಂತ ಹೇಳಿ ನಿಮ್ಮ ಅಪ್ಪನ ಆಟ ನಡೆದೈತೆ ಅಲ್ಲಿ.
ಹೌದಾ?
ನಾ ಕೇಳ್ತೇನೆ, ನಿನ್ನ ಮನ್ಯಾಗ ರಗಡು ಮಂದಿ ಇದ್ರಲ್ಲ, ಅಕ್ಕವಿದ್ದಳು, ಮಾಯವಿದ್ದಳು, ಅಂಕವಿದ್ದಳು, ಮಂಕಮಿದ್ದಳು, ಮಕ್ಕಮ್ಮ ಇದ್ದಳು,
ಕ್ವಾಂತವಿ ಇದ್ದಳ.
ಹೇ
ಕ್ವಾಂತವಿ ಬಂದಿಲ್ಲ ಅಲ್ಲಿ.
ಮಗನ ಅದೊಂದು ರುಡ್ಡಿಸಿನ ಬ್ಯಾರೆ ಇದೆ.
ಹೌದು, ಈಚೆ ಕಡೆ ನಡುವಿನ ಹಾಡೇನಿದೆ.
ಯಾಕ್ರಿ ಇಲ್ಲಿ ಗಡಿಗೆಗಳು ಬ್ಯಾರೆ, ಬೆಳಿಗ್ಯಾರ ಬ್ಯಾರೆ.
ಹೌದು ಹೌದು, ಬ್ಯಾರೆ ಅಣ್ಣತಮ್ಮರ ಕರೆ
ಖರೆ ಅಣ್ಣತಮ್ಮ ಅವ್ರಿಗೆ ಗಡಿಗೆಗಳು ಅಂದಾರ, ಇವ್ರಿಗೆ ಬೆಳಿಗ್ಯಾರ ಅಂದಾರ,
ಇಲ್ಲೇ ಬಾಡಿಗೆ ಸುಂಬಳ್ಯಾಗಳು ಅಂದಾರ.
ನಮಗ ಹುಚ್ಚುಮುರಿ ಅಪ್ಪಗಳು ಅಂದಾರ. ಹಾ,
ಕಲ್ಗಿಲ್ ಒಗದಾರ ಗುಳೆ ಯಾರಿಗಾರ ಇವ್ರ?
ಏ ಹಂಗ ಅಡ್ರೆಸ್ ಖರೆ ಎಲ್ಲಾರ್ದು ಅಡ್ರೆಸ್ ಏನೈತಿ ಪೂಜಾರಿಗಳೇ, ಎಲ್ಲಾರು ಮಾಳಿಗನ ಪೂಜಾರಿಗಳೇ.
ಇವ್ರ ಸರ್ಟಿಫಿಕೇಟ್ ಏನು ಹೊಣ್ತದ್ರಿ ಎಲ್ಲಾರ್ದು?
ಹಿಂದೂ ಕುರುಬ ಅನ್ನತೈತಿ.
ಎಲ್ಲ ಒಂದೇ.
ಅದಕ್ಕೆ ಇಲ್ಲಿ ಬಂಧುಗಳೇ, ಅವಾಗ ನಮ್ಮಪ್ಪ ಬಪ್ಪಣ್ಣ ಕೇಳ್ತಾನ, ನನಗ ನಿನಗ ಯಾವಾಗ ಭೇಟಿ ಗುರುನಾಥ ಅಂದ.
ಹೌದಪ್ಪ, ಹೌದು.
ಮುಂದೆ ಮೂರು ಪಟ್ಟು ಮುಗಿದ ಬಳಿಕ ಡೋನಾಜಿ ಕೆರೆ ಒಳಗೆ ಎಕ್ಕಿ ಗಿಡಕ್ಕೆ ಎರಡೇ ಕೊಂಡ್ರು.
ಹೌದಾ?
ಅವಾಗ ನಾನು ಬ್ಯಾಟ್ಯಾಡಿ ಬೆನ್ನಟ್ಟಿ ಬರ್ತೀನಿ, ಗುರು ಶಿಷ್ಯರ ಭೇಟಿ ಡೋನಜ್ ಕೆರಾಗತ್ತ ಆಶೀರ್ವಾದ ಮಾಡ್ಯಾರ.
ಹಿಂಗದ್ ನೋಡ್ರಿ, ಹಿಂಗದ್ ನೋಡ್ರಿ. ಬರೇ ಸಿರ್ಸಲ್ಕ್ ಹೋಗುದ್ರ ಸಿರ್ಸಲ್ಕ್ ಹೋಗುದು ಅಲ್ಲಗುಳೆ ನಡು ದೇವಸ್ಥಾನದಾವ.
ಅಲ್ಲಿ ಆತಂಪುರದಿಂದ
ಆತಂಪುರದಿಂದ ಹೋಗ್ಬೇಕ.
ನೀನು ಬಿಜಾಪುರದಾಗ ಕೂತಂದ್ರ ಸಿರುಸೈಲ್ದಾಗ ಹೋಗಿ ಇಳಿದೆ ಅಂದ್ರ ಮಲ್ಲೈ ಭೇಟಿಯಾಗಿಲ್ಲ, ಕಲ್ಲೈ ಭೇಟಿಯಾಕ.
ಹೌದು
ಹಾದ್ಯಾಗ ಕೈಲಾಸ ಬಾಗಿಲ ನೋಡ್ಬೇಕು, ಕಡೆ ಬಾಗಿಲ ನೋಡ್ಬೇಕು ನೀ ಅಂದ್ರ ಸಿರುಸೈಲಕ್ಕೆ ಹೋದಾಗ.
ಹೌದು. ಭೀಮನ ಕೊಳ್ಳ ಏರ್ದಿ ನಿಂದು ತಿಳಿತದ ಎಲ್ಲ ಸತ್ಯನು ಅಂತದ.
ಅಲ್ಲೇ ಅದಾನ ಮಲ್ಲಯ್ಯ.
ಅಲ್ಲೇ ಅದಾನ.
ಅದಕ್ಕೆ ಬಂಧುಗಳೇ
ನಡ ತ್ರಾಸ ಆಗ್ಲತ್ತಣ ಏನತೈತಿ ಮಂದಿಯಲ್ಲಿ, ಮಲ್ಲಯ್ಯ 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 ಇಲ್ಲತ್ತಾರ.
ಏನು
ಅಲ್ಲೇ ಮುಂದೆ ಇದಕ್ಕೆ ಹೋಗಿ ತಿರುಪತಿಗೆ ಅಲ್ಲೇನತ್ತಾರು ಅದನ್ನ ನೀ ಅನ್ನಕ್ ಹೋಗೌಡೆ
ಏನಂತಾರು? ನೀ ಅಂದಂಗ ನೀ ಅಂದಂಗ ನನ್ನ.
ಹಂಗನ ಬಂದಿಲ್ಲ ಇಲ್ಲಿ.
ಯಾಕಂತ ಕೇಳಿದ್ರೆ ಡೊಳ್ಳಿನ ಪದದ ವಿಷಯಗಳನ್ನ ಏನೋ ತೈಪ್ ಹೊಂಟೈತಿ ನಮ್ಮ ಕರಿಯಪ್ಪಣ್ಣ ಇಟ್ಟ. ನಾವು ಯಾವ ಊರಾಗೂ ಕೂಡ ವಿಷಯ ಇಟ್ಟ ಘನ ವಿಷಯ ಮಾತಾಡಿಲ್ಲ. ಯಾಕಂತ ಕೇಳಿದ್ರೆ ನಮ್ಮ ಮಗಲಾಗ ಮ್ಯಾಲೆ ಅಂತವ್ ಗಂಟು ಬೀಳಂಗಿಲ್ಲ.
ಹೌದು, ಚಲೋ ಮ್ಯಾಲ ಗಂಟೆ ಬಿದ್ದಾಗ ಹೊಣತಾವ ಇಂಥ ವಿಷಯ ಸರ್.
ಬಹಳ ಮಂದಿ ಹೆಣ್ಮಕ್ಳು ಹಾಡ್ಯಾರ.
ಹೌದು,
ಶೀಲದ ಬಗ್ಗೆ ಯಾರು ಹಾಡ್ಯಾರಿ?
ಈಕಿನ ತಂಗಿ ಹಾಡದಕ್ಕಿ.
ಇದೇ ಯಾವ ನಮ್ಮ ಕಡ್ಲಿ ಬಟ್ಟಿ ಕಾಶಿಬಾಯಿ ನುಡಿ ಹಾಡಿದಳೆ.
ಹೌದಪ್ಪ, ಹೌದು
ಶೀಲಕ್ಕಾಗಿ ತನ್ನ ಪ್ರಾಣ ಅಲ್ಲ ತನ್ನ ಮಗ ಸತ್ತು ಕೂಡ 10 ಮಗನ ಹಾಡಿಲಿಕ್ಕೆ ಬರ್ತೈತಿ.
ಹೌದೌದು ಹೌದು ಹೌದು.
ಮಾನ ಹೋಯ್ತಂದ್ರ
ಹೌದು.
ಮರಣ ಬಂದ ಹಾಗೆ
ಹಾ
ರಗಡ ನಾವು ಹೆಣ್ಣು ಮ್ಯಾಳ ನೋಡಿದ್ವಿ ಕರೆ, ಇಟ್ಟ ಇಂಥ ಕಾಶಿಬಾಯಿ ಪದ್ಯಗಳನ್ನು ಹಾಡುವ ಹೆಣ್ಣು ಮ್ಯಾಳಗಳು ಯಾವಿಲ್ಲ.
ನೆಲ್ಲೂರು ನಿಂಬ್ಯಾಕಾಗ್ಲಿ
ಬ್ಯಾರೆ ಅದ ಅವು ಮ್ಯಾಲ ಬ್ಯಾರೆ, ಅವು ಕಾಶಿಬಾಯಿ ಹಾಡಂಗಿಲ್ಲ ಅವು.
ಯಾವ್ರಿ?
ಬರೇ ರಿಕಾರ್ಡ್, ಬರೇ ಜಾನಪದ.
ಯಾವ್ದದು
ನಾ ಡ್ರೈವರ,
ಕಾತ್ ನೋಡು,
ಹೇ, ಒಂದು ಮಾತು ಹೇಳ್ತೇನೆ.
ನಾ ಡ್ರೈವರ್.
ಅದಕ್ಕೆ ಮೆಚ್ಕೋಬೇಕು ಇವ್ರು.
ಜೇವೂರು ಚನ್ನಬಸಪ್ಪ ಗೌಡ, ಹೈನಾ ಚಂದ್ರ ಮುತ್ಯ, ರೋಗಿ ಕಲ್ಲಪ್ಪ ಮುತ್ಯ, ಕೊಂಕನ್ಗ ಯಲ್ಲಪ್ಪ ಮುತ್ಯ, ಹತ್ತರ ಗಡಿವಪ್ಪ ಮುತ್ಯ, ಮನಮಿ ಮಾರಾಯಿ ಮುತ್ಯ, ಸಂಗೊಳ್ಳಿಗೆ ಮದಗೊಂಡ ಮಹಾರಾಜರು, ಹನುಮಂತಗೌಡರು, ನಿಡೋನಿ ಕುಲಕರ್ಣಿ ಅವರು, ಬಿಜ್ಜರಗಿ ಸ್ವಾಮ, ಇಂಥವ್ರು ಏನ್ ಇಂಥವ್ರ ಹಾಡ ಏನ್ ಹಾಡ್ತಿದ್ರಲ್ಲ ಅವ್ರ ಹಾಡ ಹುಲಜಂತಿ ಮಾಳಿಂಗ್ರನ್ ಸಿಕ್ಕರದ ಮ್ಯಾಗ, ಅರಟಾಳ ಮಾಳಿಂಗ್ರನ್ ಸಿಕ್ಕರದ ಮ್ಯಾಗ, ಔಜೇಕರ ಮರ ಸಿಕ್ಕದ ಮ್ಯಾಗ ನಿತ್ರ 10 ಊರು ಮಂದಿ ಕೇಳ್ಬೇಕು ಅಂತ ಹಾಡಿದ್ದು.
ಹೌದು ಅಂತ ಅಡಿಯಪ್ಪ ಮತ್ತೆ. ಹೌದ್, ಹೈನ್ ಔಜಕರ ಮಹಾರಾಜರ ಸಿಕ್ಕರು. ಈಗ ಹತ್ತಿರ ಐತರ್ನ.
ಸಂಕನಾಳ ಗುರುಲಿಂಗ, ಅರಟಾಳ ಕಲ್ಮೇಶ್ ಮಾಸ್ತರು, ಶಿವನಿಗಿ ಶಿವರಾಯಿ, ಗುಬ್ಬ್ಯಾಡ ನಿಂಗಣ್ಣ, ಹಡಗಲಿ ಮಾಯಣ್ಣ, ಸಿಂದಗಿ ಬುತ್ತಾಳಿ.
ಹೌದ್
ನಾವ್ ಯಾವಾಗ ಸಾಹಿತ್ಯ ಬರ್ಯಾಕತ್ತೀವಿ ನಮ್ಮ ಹಾಡು ಟ್ರ್ಯಾಕ್ಟರ್ದಾಗ ಬಂದು.
ಹೌದ್. ಒಟ್ಟ ಪಟ್ಟ ಬೀಳುತ್ತಾನ ಚಾಲುವೆ ನಿಮ್ಮ.
ಯಾಕಂದ್ರೆ ನೋಡ್ರಿ, ಅವ್ರ ಹಾಡ ಶಿಖರದ ಮ್ಯಾಗ, ನಾವು ಬರದ ಹಾಡ ಈಗ ಎಲ್ಲಿ ಬಂದತಿ ಕೇಳಿದ್ರೆ ಹಣಮಾಪುರ ಮಹಾರಾಜರಿಂದ, ಕುಂಚನೂರದ ಮಾಧುಲಿಂಗ ಮುತ್ಯಾನ ಒಂದು ಕೃಪಾ ಕಟಾಕ್ಷದಿಂದ, ಸಂಗೊಳ್ಳಿಗೆ ಮದಗೊಂಡು ಮಹಾರಾಜರಿಂದ, ಅಡಿಯಪ್ಪ ಮಹಾರಾಜರಿಂದ, ಹಂಜಿಗಿ ಮಹಾರಾಜರಿಂದ, ಚಿಂಚೋಳಿ ಮಹಾರಾಜರಿಂದ, ಜಿಗಜೇನ್ಗಿ ಯಾಕಂತಂದ್ರೆ ಇದೇ ಯಾವ ನಮ್ಮ ಬತಗುಣ್ಕಿ ಮಹಾರಾಜರಿಂದ ಎಲ್ಲಾರು ಕೂಡಿಸಿ ಸತ್ಯ ಸಿದ್ಧರ ಹಾಡವನ್ನ ಅದಕ್ಕೆ ಒತ್ತು ಕೊಡ್ಬೇಕು, ಅದ್ರಾಗ ಚಿತ್ತ ಇಟ್ಟು ಹಾಡ್ಬೇಕ.
ಟ್ರ್ಯಾಕ್ಟರ್ದಾಗ ಮಾದಲಿಂಗ. ಹೌದು. ಹುಲಿಜಂತಿ ಅಡಿವಪ್ಪ ಮಹಾರಾಜರು. ಹೌದು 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 ಹೌದು
ನಾವು ಜನಪದ ಕಿಮ್ಮತ್ತು ಕೊಟ್ಟಿವಂದ್ರೆ ನೀವು ಟ್ರ್ಯಾಕ್ಟರ್ದಾಗ ಬಂದವು ನಾಳೆ ಬಂದ್ ಆಕತಿ ಬಂಧುಗಳೇ.
ಹೇಳ್ಯಾರ ಅವರು ಕಿವಿ ಮಾತು.
ಅವ್ರ ಕಿವಿ ಮಾತು ಹೇಳೋಣ. ಈಗ ಮತ್ತೆ ಏನು ಮಾಡಕತ್ತಾರಂದ್ರೆ ಎಲ್ಲಾ ಪ್ರತಿಯೊಂದು ವಿಡಿಯೋದಾಗ ನೋಡ್ರಿ, ಹೆಣ್ಣು ಮಕ್ಕಳಾಗಿ ಗಂಡು ಮಕ್ಕಳಾಗ್ಲಿ ಒಳ್ಳೆ ಒಳ್ಳೆ ಸಂದೇಶಗಳನ್ನು ಕೊಟ್ಟ ಪ್ರತಿಯೊಬ್ರು ಕೂಡ ಜನಪದ ಕಿಮ್ಮತ್ತು ಕೊಡಬೇಡ್ರಿ. ಮೊದಲೇನೋ ಮಾಡಿ ಮುಗಿಸ್ಯಾರ, ಈಗ ಸುಧರಾಸಕತ್ಯಾರ.
ಹೌದು.
ಸುಧರಾಸ್ರಿ, ಯಾಕಂದ್ರೆ ಯಾರಿಂದ ಏನು ಸುಧಾ ಹೇಳಕ್ ಬರಂಗಿಲ್ಲ. ಅದಕ್ಕೆ ಬಂಧುಗಳೇ, ಇನ್ನು ಮ್ಯಾಗತ್ತಾರ ಜನಪದಕ್ಕೆ ಒತ್ತು ಕೊಡ್ಲಾರ್ದೆ ನಮ್ಮಪ್ಪ ಮಾಳಪ್ಪ ಬೀರಪ್ಪ ಅಮೋಕ್ಷಿದ್ದ ರೇವಣ ಸಿದ್ಧ ಪದ್ಮಾವತಿ ಚಿಂಚಲಿ ಮಾಯಕ್ಕ ಏನು ಮಾಡ್ಯಾಳ ಅನ್ನಂತ ಹಾಲಬತ್ ಇತಿಹಾಸವನ್ನ ಹರಿಸಾಗರವನ್ನು ಹೊಳ್ಳಿ ನಾವು ಮತ್ತೆ ರಿನ್ಯೂ ಮಾಡಿದ್ವಿ ಅಂದ್ರೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ಮರಿಮಕ್ಳು ಗಿರಿಮಕ್ಕಳಿಗೆ ಇವು ಮಾಳಪ್ಪ ಬೀರಪ್ಪ ಅಂಶಿದ್ದ ಅನ್ನೋದು ಗೊತ್ತಾಕೈತಿ ಬಂಧುಗಳೇ.
ಹೌದು ಹೌದು ಹೌದು
ಇಲ್ಲಿಕಂದ್ರ ನಾವು ಹೇಳಿಕಂದ್ರೆ ನಾವು ಅದನ್ನ ಮಾಡ್ಲಿಕ್ಕಂದ್ರ ನಾ ಡ್ರೈವರ್ ಅನ್ನೋದು ಗೊತ್ತಾಕೈತಿ.
ಹೌದು
ಬರೇ ನಾವು ಮಹಾಭಾರತ ರಾಮಾಯಣ
ಅವ್ರ ಡ್ರೈವರು ನಾವು ಕಿನ್ನರಾಗೋದಾಕತಿ. ಅದಕ್ಕೆ ಇಲ್ಲಿ ಮಠ
ಹೌದು. ಇವು ಹೋಗಿ ಎಲ್ಲಿ ಆಕ್ಸಿಡೆಂಟ್ ಹಾಕೋ ಗೊತ್ತಿಲ್ಲ.
ಅದಕ್ಕೆ ಒಳ್ಳೆಯ ಸಂದೇಶವನ್ನ ಕೊಡ್ಲಿಕ್ಕೆ ಕರೆಸಿರ್ತಕ್ಕಂಥ ನಮ್ಮ ಕರಿಯಪ್ಪಣ್ಣ ಹಿರೇಕುರುಬರ ಎಲ್ಲ ಬಂಧುಗಳಿಗೆ ವಿನಂತಿ ಮಾಡಿಕೊಂಡ ಒಂದು 5 ನುಡಿ ಚಾಲ ಅಯೋಧ್ಯೆ ಪಟ್ಟಣಕ್ಕೆ ಅರಸಾಗಿ ಬಂದು ನನ್ನಪ್ಪ ಶ್ರೀರಾಮನಂತ ಒಂದು ಹೊಸ ಚಾಲವನ್ನ ಇವತ್ತೇ ನಮ್ಮ ನಿಸರ್ಗ ಅಡೆಯದೊಳಗ ಬಹುಶಃ ಭಜನಾದ ಕಲಾವಿದರು ಈಗ ಹೆಂಗಂತ ಕೇಳಿದ್ರೆ ಸಟ್ನ ಏನಾರ ಆತರ ಪಟ್ನ ಬರದ ಬಿಡ್ತಾರ
ಹೌದು ಹೌದು. ಹಾಡಿ ಬಿಡೋಣ. ಹೌದು. ಪಟ್ನ ದಿಲ್ಲಿಗೆ.
ನೋಡ್ರಿ. ಒಂದು ಮಿಂಟಿನೊಳಗೆ ನಿನ್ನೆ ಹುಡುಗ ತೆಗೆದು ದವಾಖಾನೆಗೆ ಹೋಗಿಲ್ಲ, ಭಜನಾದಾಗ ಹಾಡ್ಯಾರ, ಡೊಳ್ಳಿನ ಪದಾಗ ಹಾಡ್ಯಾರ, ಜನಪದಾಗ ಹಾಡ್ಯಾರ, ಭಕ್ತಿ ಗೀತೆಗೆ ಹಾಡ್ಯಾರ
ಹೌದು ಹೌದು.
ಒಟ್ಟು ಒಂದ್ರಾಗ ಉಳ್ದತಿ.
ಪಟ್ನ ಬಾ ಅಂದಗಳೇನು ಈಶ್ವರಪ್ಪ ದಿಲ್ಲಿಗೆ ಹೋದ.
ಅಂತ ಏನಾತು ಐಂದ ಹೋಗುದ್ರಾಗ.
ಪಟ್ನ ಹೋದವ. ಅವ ಸಟ್ನ ಇದ್ದಿದ್ದಿಲ್ಲ, ಅವ ಹೋಗಿದ್ದ ಆ ಕಡೆ. ಅಷ್ಟು ಫಾಸ್ಟ್ ಅದ ಈಗ. ಅಮಸ್ಯ ಭೇಟಿ ಆಗಲಿಲ್ಲ, ತಿಂದು ಬತ್ತು ಹೊಳ್ಳಿ ಮತ್ತೆ.
ಯಾಕಂದ್ರೆ ಸರ್ ಜಗತ್ತು ಫಾಸ್ಟ್ ಐತಿ ಮುತ್ತಪ್ಪನ.
ಹೌದೌದು.
ಯವ್ವ ನಿಮಗೊಂದು ಕೀ ಮಾತು ಹೇಳೋದೈತಿ, ಹೆಣ್ಣು ಮಕ್ಕಳು ಎದುರಾಗಿದಾರ ಬೀಜಿ ಅದಾರ ಕೇಳಿದ್ರೆ ಮುತ್ತಪ್ಪನ ಎದುರಾಗದಾರು.
ನಾವೇನು ಹೇಳಂಗಿಲ್ಲಪ್ಪ, ಹೇಳೋಗುಳ.
ಹೇಳ್ಯಾರಲ್ಲ ಈಗ.
ಹೆಣ್ಣು ಮಕ್ಕಳು ಎದುರಾಗದಾರ ಅಂತ ಕೇಳಿದ್ರೆ ಅವರು ಧಾರಾವಾಹಿಯಾಗಿ ಬೀಜಿ ಅದಾರ, ಗಂಡು ಮಕ್ಕಳು ಫೋನ್ಯಾಗ ಬೀಜಿ ಅದಾರ.
ಗಂಡ ಮಕ್ಕಳು ಹೊಟ್ಟೆ ಸರ್ಸೋದು ಸರ್ಸೋದು ಬಾಲಕ ಕೈ ಕಡೆ.
ನಿನ್ನೆ ಒಬ್ರು ಹತ್ತನಿ ಒಳಗ ಕರಿಯಪ್ಪನ ನೋಡಿಲ್ ನೀವು, 9 ತಿಂಗಳು 9 ದಿವ್ಸಕ್ಕೆ ಒಬ್ಬ ಹೆಣ್ಮಗಳ ಡಿಲಿವರಿ ಆಗೈತಿ.
ಹೌದು
ಡಿಲಿವರಿ ಆಗಾನ ಆಕೆ ಆ ಕಡೆ ಕಡೆ ಕೈ ಆಡ್ಸಕತ್ಯಾಳ ಡಿಲಿವರಿ ಆದ ಹೆಣ್ಮಗಳ.
ನೋಡ್ರಿ
ಅವಾಗ ನರ್ಸ್ ಕೇಳತ್ತ, ನೀವು ಏನು ಹುಡುಕ್ಯಾಡಕತ್ತೀರಿ, ಕೂಸರ್ರಿ ಹಿಡ್ರಿ ಅಂದ. ಕೂಸಿನ ಹಾರ್ಗಡಿಸ್ತೀರಿ, ಮೊಬೈಲ್ ಹುಡುಕ್ಯಾಡಕತ್ತೀನಿ ಅಂದಳತ್ತ.
ನೋಡ ಅಂತ ಸಾಯಿಲ್ಲ ಅವನು.
ಮೊಬೈಲ್ ಬೇಕೀಗ ಕೂಡ. ನಮ್ಮಲ್ಲಿ ಎರಡು ಹುಡುಗರು ಅದಾವು, ಮೊಬೈಲ್ ಕೊಟ್ರೆ ಊಟ ಮಾಡ್ತಾವು, ಮೊಬೈಲ್ ಊಟ ಇಲ್ಲ.
ಹೆಂಗ್ರಿ ಮುತ್ತಪ್ಪನ? ಹೊಟ್ಟಿಲೇ ಇದ್ದಾಗ ಹೊಟ್ಯಾಗ 3 ತಿಂಗಳು ಮುಟ್ಟಿಗೆ ಎಟ್ಟು ಮುದ್ದಿನ ಕೂಸು ಪ್ರಾರಂಭ ಆಯ್ತಂದ್ರೆ ಇವ್ರ ಹೆಣ್ಣು ಮಕ್ಕಳು ನೀವು ಬಾಡಿ ಎತ್ತ ಬ್ಯಾಡ, ಒಗ್ಯಾ ನುಗ್ಗಿ ಬ್ಯಾಡ ಇಟ್ಟು ಹೇಳಿ ಬಿಟ್ರೆ ಅತ್ತೆ ಮನೆ ಸ್ವಚ್ಛರಿಗೆ ಹತ್ತಿ ಇಟ್ಟು
ಹೌದು ಹೌದು, ಸುಮ್ಮ ಕೂತು ಬಿಡ್ತಾರೆ ತಿಂದು ಹುಡುಗನಗತೆ.
ಮೊಬೈಲ್ ಸರ್ಸಾಡ್ದು, ಚಾರ್ಜ್ ಹಾಕನ ಹಾಕೋದು, ನೆಟ್ ಬಿಡಿಸೋದು, ನೋಡುದು ನೋಡುದು.
ಹೌದು,
ಆ ಮೊಬೈಲ್ಕ ಆ ಒಳಗಿನ ಕೂಸುಗ ಹೆಂಗಾಗೈತಿ ಮುತ್ತಪ್ಪನ?
ಆಧಾರ್ ಕಾರ್ಡ್ ಲಿಂಕ್ ಆದಂಗ ಆಗೈತಿ. Aadhaar card link, ration card Aadhaar card link ಹಾಕಿ 1,000 ತಕ್ಕೊನಿ ಕೊಳಂಗತ್ ಬತ್ತ ಕಿಸ್ಯಾಗ.
ಬ್ಯಾಂಕಿನ ಪಾಸ್ಬುಕ್ಕಿಗೆ ಹಂಗ ಮುಂದೆ ಹುಟ್ಟಿದ ಕೂಸ ತಾಯಿ ಮಲೆ ಹಾಲು ಕುಡಿಬೇಕಾದ್ರೆ ಮೊಬೈಲ್ ನೋಡಿ ಕುಡಿತೈತಿ.
ಹೌದಪ್ಪ, ಹೌದ, ಹೌದು
ಸುಳ್ಳಿಲ್ಲ. ನಮ್ಮ ಮನ್ಯಾಗ ನಮ್ಮ ಅಮ್ಮಗ ನಮ್ಮ ಸಂತೋಷ ಮಗ ಇಬ್ರದಾರ.
ಹೌದು.
ಅವ್ರಿಗೆ ಹಾಡ ಹಚ್ಚಿ ಡಿಂಗ್ ಚೆಕ್ ಡಿಂಗ್ ಚೆಕ್ ಕುಣಿಸ್ಬೇಕು ಅವ್ರನ್ನ. ಅಂದಾಗ ಅವು ಮಲಿ ಕುಡಿದು ಮಕ್ಕೋತಾವ್.
ಮತ್ತೆ ಬ್ಯಾರೆ ಆತಾವು, ಚಿಂತು ಹತ್ತ ಚಿಂತು ಹತ್ತ ಮಾತಾಡಕ್ ಬರಂಗಿಲ್ಲ ಅವು.
ಏನ್ರಿ
ನಾವುನ ಚಿಂಟು ಹತ್ತಿರ ಊಟ ಚಿಂಟು.
ನೋಡಿ ಹಿಂಗ ಬಂದ.
ಇದು ಇವತ್ತದ ಕಾಲ.
ಅದಕ್ಕೆ ಬಹಳ ಇಲ್ಲಿ ಮಠ ಏನೇ ಮಾತಾಡಿದ್ರು ಕೂಡ ತಪ್ಪನ್ನ ಬಾಜುಕ್ ತೆಗೆದಿಟ್ಟು ಒಪ್ಪನ್ನ ಮಾತ್ರ ಇನ್ನ ನಿಮ್ಮ ಉಡಿಯೊಳಗೆ ಹಾಕೊಂಡು ಅದಕ್ಕೆ 5 ಚಾಲ ಹಾಡನ ಮಂಗಲ ಮಾಡ್ಲಿಕ್ಕೆ ಅನುವು ಮಾಡಿ ಕೊಡ್ರಿ.
ಹೌದು.
ಇಲ್ಲಿಕಂದ್ರೆ ಇನ್ನ ಹೆಣ್ಮಕ್ಳು ಕೂತ್ರ ಒಂದು ಚಾಲ ಹಾಡಿ ಮಂಗಳಾರತಿ ಮಾಡೋ ಅಂತ ಹೇಳಿ ಸಭಾದಾಗ ವಿನಂತಿ.